ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ DG Dakshath Gowda. Guys, ನಾನಿದ್ದೀನಿ ಇವತ್ತು KR ಮಾರ್ಕೆಟಲ್ಲಿ. KR ಮಾರ್ಕೆಟಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮೈಸೂರಲ್ಲಂತೂ ವರಮಹಾಲಕ್ಷ್ಮಿ ಹಬ್ಬ ಸಖತ್ ಗ್ರ್ಯಾಂಡಾಗಿ ಮಾಡ್ತಾರೆ. ನನ್ನ ಮನೆಯಲ್ಲಿ ನನ್ನ ಧರ್ಮಪತ್ನಿ ಕೂಡ ನಾನು ಈ ಸಲ ಸಖತ್ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ನನಗೆ ಸ್ವಲ್ಪ ದೇವರ ಐಟಮ್ಸ್ಗಳು ಅಂದರೆ ದೇವರ ಥಿಂಗ್ಸ್ಗಳು ತೊಗೊಬೇಕು, ನನ್ನ KR ಮಾರ್ಕೆಟಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ರು. ಸೊ ನಾನಿವತ್ತು ಅವಳನ್ನ ಕರ್ಕೊಂಡು KR ಮಾರ್ಕೆಟಿಗೆ ಬಂದಿದ್ದೀನಿ. KR market ಅಂದರೆ ಗೊತ್ತಲ್ಲ, ಕೃಷ್ಣರಾಜ ಮಾರುಕಟ್ಟೆ. ಇಲ್ಲಿ ಎಲ್ಲ ರೀತಿಯ ಥಿಂಗ್ಸ್ಗಳು ಸಿಗುತ್ತೆ, ಎಲ್ಲ ರೀತಿಯ ಪದಾರ್ಥಗಳು ಇಲ್ಲಿ ಸಿಗುತ್ತೆ. ನಿಮಗೆ ಮನೆಗೆ ಸಂಬಂಧಪಟ್ಟಿದ್ದು, ದೇವರಿಗೆ ಸಂಬಂಧಪಟ್ಟಿದ್ದು ಎಲ್ಲ ರೀತಿಯ ಐಟಮ್ಗಳು ಇಲ್ಲಿ ಸಿಗುತ್ತೆ. ಫ್ಲಾಸ್ ಆಗಿರ್ಬೋದು, ಥಿಂಗ್ಸ್ಗಳು ಇಲ್ಲೇ ಸಿಗುತ್ತೆ. ಅದು ಕೂಡ ಚೀಪ್ ಆ್ಯಂಡ್ ಬೆಸ್ಟ್ ಹೋಲ್ಸೇಲ್ಗೆ ಸಿಗುತ್ತೆ. ನಾನಿವತ್ತು ಬಂದಿರೋ ಅಂಗಡಿ ಹೆಸರು ಅಮರ್ನಾಥ್ ಪೂಜಾ ಸ್ಟೋರ್ ಅಂತ ಹೇಳ್ಬಿಟ್ಟು. ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಹೋಲ್ಸೇಲಾಗಿ ಥಿಂಗ್ಸ್ಗಳು ಕೊಡ್ತಾರೆ. ಸೊ ನನ್ನ ಹೆಂಡತಿ ಸ್ವಲ್ಪ ಲೀಸ್ಟ್ಗಳು ಮಾಡ್ಕೊಂಡಿದ್ಲು, ಏನೇನು ಬೇಕು ಪೂಜೆಗೆ ಸಂಬಂಧಪಟ್ಟಿದ್ದ ಥಿಂಗ್ಸ್ಗಳನ್ನ. ಸೊ ಲೀಸ್ಟ್ ಮಾಡಿಕೊಂಡು ಇಲ್ಲೇ ಆರಾಮಾಗಿ ತೊಗೊತ ನಿಂತಿದ್ದಾಳೆ. ಇವ್ರದ್ದು ಇದೇ ಅಲ್ಲ ಶಾಪು, ಇಲ್ಲಿ ಪಕ್ಕದಲ್ಲಿ ಕೂಡ ಇವ್ರದ್ದು ಶಾಪ್ ಇದೆ. ಇಲ್ಲೂ ಕೂಡ ಎಲ್ಲ ರೀತಿಯ ಥಿಂಗ್ಸ್ಗಳು ಅಂದರೆ ದೇವ್ರಿಗೆ ಸಂಬಂಧಪಟ್ಟಿದ್ದ ಥಿಂಗ್ಸ್ಗಳು ಚೆನ್ನಾಗಿ ಸಿಗುತ್ತೆ. ನೋಡಿದ್ರೆ ಭಾಳ ಖುಷಿ ಆಗುತ್ತೆ, ಯಾಕಂದರೆ ತುಂಬ ಥಿಂಗ್ಸ್ಗಳು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಎಲ್ಲ ಪರ್ಚೇಸ್ ಮಾಡಬೇಕು ಅನ್ಸುತ್ತೆ. ಪರ್ಚೇಸ್ ಮಾಡ್ಕೊಂಡು ನಾವೇನು ಮಾಡೋದಲ್ವಾ? ಸೊ ಹಿಂಗೆ ನಾನು ಅವಳು ಪರ್ಚೇಸ್ ಮಾಡ್ತಾ ಇರಲಿ, ನಾನು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಬರೋಣ ಅಂತ ಆಚೆ ಬಂದೆ. ಇಲ್ಲೆಲ್ಲ ಬೀದಿ ವ್ಯಾಪಾರಿಗಳು ಸಖತ್ ಜನ ಇದ್ದರು, ಸಖತ್ ರಶ್ ಕೂಡ ಇತ್ತು. ಎಲ್ಲ ರೀತಿಯ ಐಟಮ್ಸ್ಗಳು ಸಿಗುತ್ತೆ, ಬ್ಯಾಗ್ಸ್ ಆಗಿರ್ಬೋದು, ದೇವ್ರ ಫೋಟೋಗಳಾಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು. ಸೊ ಇಲ್ಲೇ ಮೂಲೆಗೆ ಬಂದರೆ ಗುರು ಸ್ವೀಟ್ಸ್, ನಿಮಗೆಲ್ಲ ಗೊತ್ತಲ್ಲ ಗುರು ಸ್ವೀಟ್ಸ್ ಎಷ್ಟು ಫೇಮಸ್ ಅಂತ. ಮೈಸೂರಲ್ಲಿ ಫಸ್ಟ್ ಟೈಮ್ ಮೈಸೂರು ಪಾಕ್ನ ಸ್ಟಾರ್ಟ್ ಮಾಡಿದೆ ಗುರು ಸ್ವೀಟ್ಸ್ ಅವರು ಅಂತ ಹೇಳ್ತಾರೆ. ಸೊ ನಾನು ಕೂಡ ಗುರು ಸ್ವೀಟ್ಸ್ ಹತ್ರ ಬಂದ್ಬಿಟ್ಟು ಒಂದು ಪೀಸು ಸ್ವೀಟ್ಸ್ನ, I mean ಒಂದು ಪೀಸು ಮೈಸೂರು ಪಾಕ್ನ ಟೇಸ್ಟ್ ಮಾಡಿದೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನಾನು ಗುರು ಸ್ವೀಟ್ಸಲ್ಲಿ ಯಾವತ್ತೂ ನಾನು ಇಲ್ಲಿ ಟೇಸ್ಟ್ ಮಾಡಿರಲಿಲ್ಲ. ಒಂದು ಪೀಸಿಗೆ 20 ರುಪೀಸ್ ಚಾರ್ಜ್ ಮಾಡಿದರು. ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಮೈಸೂರು ಪಾಕ್ ತಿಂದಿದ್ದು. ಈ ಥರ ಮೈಸೂರು ಪಾಕ್ನ ತುಂಬ ತಿಂದಿದ್ದೀನಿ, ಬಟ್ ಇಲ್ಲಿ ಗುರು ಸ್ವೀಟ್ಸ್ ಅಂತ ತುಂಬ ಜನ ಎಂಬ ಹೆಸರು ಹೇಳ್ತಾರಲ್ಲ, ಸೊ ಹಂಗಾಗಿ ಇಲ್ಲಿ ತಿಂದೆ. ಚೆನ್ನಾಗಿತ್ತು. ತುಂಬ ಜನ ರಶ್ಶು, ತುಂಬ ಕ್ರೌಡ್ ಇದ್ದರು. ಸುಮಾರು ಜನ ಬಂದ್ಬಿಟ್ಟು ತಗೊಂಡು ಹೋಗ್ತಾಯಿದ್ರು. ಮೈಸೂರು ಪಾಕ್ ಟೇಸ್ಟ್ ಮಾಡಿದ್ರೆ ಸಖತ್ತಾಗಿತ್ತು. ಸೊ ಇಲ್ಲೆಲ್ಲ ಫ್ರೂಟ್ಸ್ಗಳೆಲ್ಲ ಮಾರ್ತಾಯಿದ್ರು. ಕೇಳಿದರೆ ಎಷ್ಟು ಬೇಕಪ್ಪ ಎಷ್ಟು ಬೇಕಪ್ಪ ಅಂತ ಹೇಳ್ಬಿಟ್ಟು, ನಾನು ಎಷ್ಟು ಹೇಳಲಿ, ಇವಾಗ ಸದ್ಯಕ್ಕೆ ಬೇಡ, ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಂಗಡಿ ಆ ಕಡೆ ಈ ಕಡೆ ಜನಗಳನ್ನೆಲ್ಲ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮತ್ತೆ ನಾನು ನನ್ನ ಧರ್ಮಪತ್ನಿ ಇದ್ದ ಸ್ಥಳಕ್ಕೆ ದೌಡಾಯಿಸಿದೆ.
ಹಾಗೆ ಇನ್ನು ಆ ಕಡೆ ಈ ಕಡೆ ಎಲ್ಲ ಅಂಗಡಿ ನೋಡ್ಕೊಬರೋಣ ಅಂತ ಹೋದೆ. ಎಲ್ಲ ಶಾಪ್ಸ್ಗಳಲ್ಲಿ ಆಲ್ಮೋಸ್ಟ್ ದೇವರಿಗೆ ಸಂಬಂಧಪಟ್ಟ ಐಟಮ್ಗಳು ಸಿಗುತ್ತೆ. ಈ ಕಡೆ ಪ್ರಾವಿಷನ್ ಸ್ಟೋರ್ಸ್ ಆದರೆ ಈ ಕಡೆ ಕುಂಕುಮ, ದೇವರ ಬಟ್ಲು, ದೇವರ ವಿಗ್ರಹ ಎಲ್ಲ. ಇನ್ನೇನು ಲಕ್ಷ್ಮೀ ಹಬ್ಬ ಬರ್ತಾ ಇದೆಯಲ್ಲ, ಇನ್ನೇನು ಜನಗಳು ಸೇರ್ತಾರೆ. ಸೊ ನಾವು ಅದಕ್ಕೆ ಒಂದು ವಾರ ಮುಂಚೆನೇ ಹೋಗಿ ಪರ್ಚೇಸ್ ಮಾಡ್ಕೊಬರೋಣ, ಮತ್ತೆ ಲೇಟ್ ಆಗುತ್ತೆ, ನನಗೂ ಟೈಮ್ ಇರಲ್ಲ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ, ಇದು ಕಾಣ್ತಾ ಇದೆಯಲ್ಲ, ಇದೇ ದೇವರು ಕೂರ್ಸೋಕ್ಕೋಸ್ಕರ ಇದು ಮಣೆ. ಲೈಕ್ ಇದು ಬೆಳ್ಳಿ ಥರನೇ ಕಾಣುತ್ತೆ, ಯಾಕಂದ್ರೆ ಅಲಂಕಾರ ಮಾಡಿದಾಗ ಇನ್ನೂ ಸಖತ್ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟೆ ಇದೆಲ್ಲ ಇಟ್ಟಿರೋದು. ಸೊ ಇನ್ನೊಂಚೂರು ಇನ್ನೊಂದು ಸ್ವಲ್ಪ ಮುಂದೆ ಬಂದಾಗ ಇಲ್ಲೇ ಒಂದು ಅಂಗಡಿ ಇತ್ತು. ಅಲ್ಲೂ ಕೂಡ ಅದೇ ರೀತಿನ ದೇವ್ರ ವಿಗ್ರಹಗಳನ್ನ ಇಟ್ಟಿದ್ರು. ಆಲ್ಮೋಸ್ಟ್ ಇಲ್ಲೆಲ್ಲ ಬರೀ ಅದೇ ಸಿಗೋದು ಅನ್ಸುತ್ತೆ. ಇಲ್ಲೊಂದು ರೈಟ್ ಸೈಡಲ್ಲಿ ಒಂದು ಅಂಗಡಿ ಇತ್ತು, ಅದು ಕೂಡ ಚೆನ್ನಾಗಿತ್ತು. ಅದರಲ್ಲಿ ರೆಡಿಮೇಡ್ ದೇವರೇ ಕೂರಿಸ್ಬಿಟ್ಟಿದ್ರು. ನಾವೇನು ಮನೆಗೆ ಹೋಗ್ಬಿಟ್ಟು ರೆಡಿ ಮಾಡಬೇಕು ಅಂತೇನಿಲ್ಲ, ಎಲ್ಲ ಇವರೇ ರೆಡಿ ಮಾಡ್ಕೊಡ್ತಿದ್ರು. ಇವ್ರನ್ನೂ ಕೇಳಿದೆ, ಇಲ್ಲೆಲ್ಲ ಹೋಲ್ಸೇಲು ಇದೆಯಂತೆ, ರೀಟೈಲು ಇದೆಯಂತೆ. ರೀಟೈಲ್ ಸ್ಟಾರ್ಟ್ ಆಗೋದೇ ಆಲ್ಮೋಸ್ಟ್ 200ಇಂದನೇ ಎಷ್ಟೋ ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಇದು ಏನು ಮೆಟೀರಿಯಲ್?
ಮುಖವಾಡಗಳು ಕಾಪರ್ಗೆ ಸಿಲ್ವರ್ ಪಾಲಿಶು, ಜರ್ಮನ್ ಸಿಲ್ವರ್ ಎರಡು ಥರ ಇದೆ.
ಹಾಂ, ಎಷ್ಟಾಗುತ್ತೆ ಅದು ಚಿಕ್ಕದ್ರಿಂದ?
ಸ್ಟಾರ್ಟ್ ಫ್ರಮ್ 200ಇಂದ ಸ್ಟಾರ್ಟ್ ಆಗುತ್ತೆ.
200 ರುಪೀಸ್.
200ಇಂದ ಸ್ಟಾರ್ಟ್ ಆಗುತ್ತೆ. ಗ್ರ್ಯಾಂಜೂರ್ ಗೋಲ್ಡ್ ಪೇಂಟಿಂಗು ಇದೆ.
ಹಾಂ, ಸೊ ನೋಡಿದ್ರಲ್ಲ, ಇಲ್ಲಿ ಎಲ್ಲ ಗೋಲ್ಡ್ ಪ್ಲೇಟೆಡ್ ಇದೆ, ಆಮೇಲೆ ಸಿಲ್ವರ್, ಜರ್ಮನ್ ಸಿಲ್ವರ್ ಕೂಡ ಇದೆ. ಸ್ಟಾರ್ಟಿಂಗ್ ಫ್ರಮ್ 200 ರುಪೀಸ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡ್ತಿದ್ರಲ್ಲ, ಇದೇ ನಾನು ಲಕ್ಷ್ಮಿ ಹೇಳಿದ್ದು, ಎಲ್ಲ ರೆಡಿಮೇಡ್ ತಗೊಂಡೋಗಿ ಕೂರ್ಸೋದಷ್ಟೇ, ಇದು ಏನು ರೆಡಿ ಮಾಡಬೇಕು ಅನ್ನೋದಿಲ್ಲ ಅಷ್ಟೇ. ಫ್ರೆಶ್ ಫ್ಲವರ್ಸ್ ಕೂಡ ಇತ್ತು, ಫ್ರೆಶ್ ಹೂಗಳು ಕೂಡ ಇತ್ತು ಇಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿದ್ರೆ, ಇವತ್ತೇ ಕಾಲು ಕೆ ಜಿಗೆ 40 ರೂಪಾಯಿ ಮಾರ್ತಾಯಿದ್ರು. ಇನ್ನೇನು ಹಬ್ಬ ಇನ್ನೇನು ಹತ್ತಿರ ಬಂದಂಗೆ ಇನ್ನೇನು 1, 2, 3 ದಿನ ಇದ್ದಂಗೆ ಹೋಗ್ಬಿಟ್ರೆ ಇನ್ನು ಕಾಲು ಕೆ ಜಿಗೆ 100 ರುಪೀಸ್ ಹೇಳ್ತಾರೆ ಅಂತ ನನ್ನ ಪ್ರಕಾರ. ಫ್ರೆಶ್ ರೋಸ್ ಇತ್ತು, ಇನ್ನೊಂದು ಇದೆ ಯಾವುದೋ ಕನಕಾಂಬರ ಇತ್ತು, ಚೆನ್ನಾಗಿತ್ತು ಒಳ್ಳೆ. ನೀವೇನಾದರೂ ಮೈಸೂರಲ್ಲಿ ಯಾವುದೇ ಐಟಮ್ ತಗೋಬೇಕು ಅಂದರೆ, ಏನಾದರೂ ಶುಭ ಸಮಾರಂಭಗಳಿಗೆ, ಎನಿ ಫಂಕ್ಷನ್ಗಳಿಗೆ ಎಲ್ಲ ತಗೊಳ್ಬೇಕು, ಇಲ್ಲಿಗೆ ಬರ್ತಾರೆ. ಯಾಕೆಂದರೆ ಇಲ್ಲಿ ಎಲ್ಲ ಥರದ ಐಟಮ್ಗಳು ಸಿಗುತ್ತೆ. ಹೂಗಳಾಗಲಿ, ತರಕಾರಿಗಳಾಗಲಿ, ಹಣ್ಣುಗಳಾಗಲಿ ಎಲ್ಲ ಇಲ್ಲಿ ಸಿಗುತ್ತೆ. ನಿಮ್ಗೇನಾದರೂ ಬಲ್ಕಾಗಿ ಏನಾದರೂ ತಗೋಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ವಿಸಿಟ್ ಮಾಡಿ, ನಿಮಗೆ ಬೇಕಾಗಿರೋ ಥಿಂಗ್ಸ್ಗಳೆಲ್ಲ ಸಿಗುತ್ತೆ. ನಾನು ನೋಡ್ದಂಗೆ KR ಮಾರ್ಕೆಟಲ್ಲಿ ಯಾವಾಗ ನೋಡಿದ್ರು ಜನ ಇರ್ತಾರೆ. ಎಲ್ಲೆಲ್ಲಿಂದ ಬರ್ತಾರೋ ಗೊತ್ತಿಲ್ಲ. ಮೋಸ್ಟ್ಲಿ ಬರೀ ಮೈಸೂರವರೆಲ್ಲ, ತುಂಬ ಹೊರ್ಗಡೆಯಿಂದನೂ ಸಖತ್ ಜನ ಬರ್ತಾರೆ ಅನ್ಕೋತೀನಿ. ಯಾಕೆಂದರೆ ಎಲ್ಲರ ಮನೇಲೂ ಫಂಕ್ಷನ್ಸ್ಗಳು ನಡೀತಾ ಇರುತ್ತೆ, ಥಿಂಗ್ಸ್ಗಳನ್ನ ಈಸಿಯಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಲ ಬಂದರೆ ನಿಮ್ಗೆ ಏನು ಬೇಕು ಎಲ್ಲ ಇಲ್ಲೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ತಗೋತಾರೆ.
ಸೊ ಹಂಗಾಗಿ ಸಖತ್ತು ರಶ್ ಇರುತ್ತೆ ಯಾವಾಗಲೂ. ವೀಕೆಂಡ್ ಅಂತೂ ಕೇಳೋದೇ ಬೇಡ, ಕಾಲಿಡೋಕ್ಕೆ ಜಾಗ ಇರಲ್ಲ. ಇನ್ನು ಬೆಳಗ್ಗೆ ಬೆಳಗ್ಗೆ ಬಂದುಬಿಟ್ರೆ, ಫ್ಲವರ್ ಶಾಪ್ ಹತ್ರ ಬಂದುಬಿಟ್ರೆ ಸಖತ್ತಾಗಿರುತ್ತೆ. ಎಂತೆಂಥ ಹೂಗಳು ಇರುತ್ತೆ ಅಂತ ಹೇಳಿದ್ರೆ ಸಖತ್ ಚೆನ್ನಾಗಿರೋ ಹೂಗಳಿರುತ್ತೆ. ಸೊ ನೀವು ಆ ಥರ ಫ್ರೆಶ್ ಫ್ಲವರ್ಸ್ ನೋಡಬೇಕು ಅಂತೇಳಿ ಅರ್ಲಿ ಮಾರ್ನಿಂಗ್ ಬಂದ್ಬಿಟ್ಟು ಇಲ್ಲಿ ನಿಂತ್ಕೋಬೇಕು, ಸಖತ್ ಚೆನ್ನಾಗಿರುತ್ತೆ. ಸೊ ನಮ್ಮದು ಶಾಪಿಂಗ್ ಆಯಿತು, ಥಿಂಗ್ಸ್ ಎಲ್ಲ ತಗೊಂಡ್ರು, ಹೋಲ್ಸೇಲಾಗಿ ಒಳ್ಳೆ ಅಮೌಂಟಲ್ಲಿ ಹಾಕ್ಕೊಟ್ರು. ಸೊ ಮತ್ತೆ ದೇವರಿಗೇನೋ ಬಳೆ ಬೇಕು ಅಂತ ಹೇಳ್ಬಿಟ್ಟು ಬಳೆ ನೋಡಬೇಕು ಅಂತ ಅಂದ್ಲು. ಎಂಟ್ರೆನ್ಸ್ ಹತ್ರನೇ ಇಲ್ಲೊಂದು ರೈಟ್ ಸೈಡಲ್ಲಿ ಮತ್ತು ಲೆಫ್ಟ್ ಸೈಡಲ್ಲಿ ಎರಡು ಕಡೆನೂ ಇದೆ. ಇವುದು ಹೋಲ್ಸೇಲ್ ಅಲ್ಲ ಅಂತೆ, ರೀಟೇಲ್ ಅಂತೆ, ಬಟ್ ಒಳ್ಳೆ ಚೆನ್ನಾಗಿರೋ ಕಲೆಕ್ಷನ್ಸ್ ಇಟ್ಟಿದ್ರು. ಇಲ್ಲೂ ಕೂಡ ಪರ್ಚೇಸ್ ಮಾಡಿದ್ವಿ ಸ್ವಲ್ಪ ಬಳೆಗಳನ್ನ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತ ಹೇಳಿದ್ರೆ ಎಲ್ಲ ಹೆಂಗಸರಿಗೆ, ಎಲ್ಲ ಹುಡುಗಿಯರಿಗೆ ಒಂಥರ ಆನಂದ. ಯಾಕೆಂದರೆ ವರಮಹಾಲಕ್ಷ್ಮಿ ಪೂಜೆ ಮಾಡೋದೇ ಅವ್ರಿಗೊಂಥರ ಖುಷಿ. ದೇವ್ರನ್ನ ಯಾವ ರೀತಿ ಸಿಂಗಾರ ಮಾಡಿಬಿಟ್ಟು, ಅಂದರೆ ಅವ್ರವ್ರಿಗೆ ಕಾಂಪಿಟೇಷನ್ ಇರುತ್ತೆ ಅವ್ರ ಫ್ರೆಂಡ್ಸ್ಗಳಿಗೆ ಎಲ್ಲರಿಗೂ, ನಾನು ಚೆನ್ನಾಗಿ ಮಾಡಿದೆ, ನಾನು ಚೆನ್ನಾಗಿ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಇಟ್ಟಿರ್ತಾರೆ ನೋಡಿ, ಇದೆಲ್ಲ ಲೈಟಿಂಗ್ಸ್ಗಳೆಲ್ಲ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿರೋದು, ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು.
ಆಯ್ತಾ Shopping? Okay, let's go.
KR market ಹತ್ರ ಬಂದುಬಿಟ್ರೆ ನಿಮಗೆ ಏನು ಬೇಕು ಎಲ್ಲ ಹೋಲ್ಸೇಲಾಗಿ ಸಿಗುತ್ತೆ. ಇಂಡಿಪೆಂಡೆನ್ಸ್ ಡೇ ಬೇರೆ ಸ್ಟಾರ್ಟ್ ಆಯಿತು, ಅದು ಕೂಡ ಫ್ಲ್ಯಾಗ್ಸ್ ಕೂಡ ಇಟ್ಟಿದ್ದಾರೆ. ಸೊ ನಾವೇನೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚೀಪ್ ಆ್ಯಂಡ್ ಬೆಸ್ಟಾಗಿ KR ಮಾರ್ಕೆಟಿಗೆ ಬಂದ್ಬಿಟ್ಟು ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. ನೀವು ಕೂಡ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ KR ಮಾರ್ಕೆಟಿಗೆ ಬನ್ನಿ, ಥಿಂಗ್ಸ್ಗಳನ್ನ ಪರ್ಚೇಸ್ ಮಾಡಿ, ವರಮಹಾಲಕ್ಷ್ಮಿ ಹಬ್ಬನ ಚೆನ್ನಾಗಿ ಆಚರಿಸಿ. ಹಾಗೆ ನೀವು ಮನ್ನಾಸ್ ಮಾರ್ಕೆಟ್ ಕೂಡ ಬರಬೇಕು. ಮನ್ನಾಸ್ ಮಾರ್ಕೆಟಲ್ಲೂ ಕೂಡ ನಾವು ಎಂಟ್ರಿ ಕೊಟ್ಟಿದ್ವಿ. ಮನ್ನಾಸ್ ಮಾರ್ಕೆಟಲ್ಲಿ ಎಲ್ಲ ಥರದ ಐಟಮ್ ಸಿಗುತ್ತೆ ನಿಮಗೆ. ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಥಿಂಗ್ಸ್ ಏನೇನು ಬೇಕು ಎಲ್ಲ ಸಿಗುತ್ತೆ. ನಾವು ಇಲ್ಲಿ ಬಂದು ಸ್ವಲ್ಪ ಮತ್ತೊಂದು ಸಲ ಐಟಮ್ ತಗೊಂಡ್ವಿ. ಸೊ ನೀವೇನಾದರೂ ಮೈಸೂರಿಗೆ ಬಂದು ಚೆನ್ನಾಗಿರೋ ಒಳ್ಳೆ ಥಿಂಗ್ಸ್ಗಳು ಬೇಕು ಅಂತ ಹೇಳಿದ್ರೆ ಮೈಸೂರಿನ ಮನ್ನಾಸ್ ಮಾರ್ಕೆಟ್ನ KR ಮಾರ್ಕೆಟಿಗೆ ಬಂದು ವಿಸಿಟ್ ಮಾಡಿ, ಒಳ್ಳೊಳ್ಳೆ ಐಟಮ್ಗಳು ಸಿಗುತ್ತೆ. ಹಾಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ you guys take care, bye, miss me and bless me, love you all.